ಹಾಯ್ ಹಲೋ ನಮಸ್ಕಾರ ಕರ್ನಾಟಕ ಫ್ಯಾಮ್ಲಿ, ಹೆಂಗದೀರಿ ಎಲ್ಲರೂ? ಆರಾಮದೇನು ಅನ್ಕೊತೀನಿ. ಭಾಳ ದಿವಸ ಆತು ಬಂದಿದ್ದಿಲ್ಲ. ನಾ ಇವತ್ತು ಬಂದೆ ನಿಮ್ಮ ಶ್ರೀರಂಗ ನೀವು ವ್ಲಾಗ್ದಾಗ. ಸೊ ಇವತ್ತಿಂದ ಏನು ವ್ಲಾಗ್ ಅಂದ್ರೆ, ಇವತ್ತು ಗಾಡಿ ಸರ್ವಿಸ್ ಕೊಟ್ಟಿದ್ವಿ. ಗಾಡಿ ಸರ್ವಿಸ್ ಕೊಟ್ಟಿದ್ವಿ, ಅದನ್ನು ಈಗ ಇಸ್ಕೊಂಬರಕ್ಕೆ ಹೋಗ್ಬೇಕು. ಅವ್ರು ಗಾಡಿ ಸರ್ವಿಸ್ ಕೊಟ್ಟು ನಾಲ್ಕು ದಿವಸ ಆತ, ಇವತ್ತು ಕೊಡತ್ತಾರ. ಸ್ವಲ್ಪ ಗಾಡಿ ಪ್ರ- ನಾನು ವೀಡಿಯೋದಕ್ಕೆ ಮಾಡಿದ್ದಿಲ್ಲ ಅಂದ್ರೆ ಗಾಡ್ಯಾಗ ಫುಲ್ ಅದು ಮಳೆ ಸಂಬಂಧ ನೀರು ಹೋಗಿತ್ತಂತ ಅಂದಿದ್ದೆ ಒಂದು ಇದ್ರಾಗ ಹೋಗೋ ಮುಂದೆ ನಿಮ್ಗೆ. ಈಗ ಅದಕ್ಕೆ ನಾನು ಅದು ಅದು ಪ್ರಾಬ್ಲಮ್ ಇತ್ತು, ಆಮ್ಯಾಗ ಸರ್ವಿಸು ಕೊಡೋದಿತ್ತು. ಸೊ ಮುಂದಿಂದ ಬ್ರೇಕ್ ಪ್ಯಾಡ್ ಹೋಗಿತ್ತು ಗಾಲಿದ, ಅದು ಒಟ್ಟು ಏನೋ ಸೌಂಡ್ ಬರತ್ತಿತ್ತು. ಅದಕ್ಕೆ ಇವತ್ತು ಅವ್ರು ಫೋನ್ ಮಾಡಿ ಹೇಳಿದ್ರು ಏನೇನು ಹೋಗೈತೆ ಅಂತೇಳಿ. ಇದು ಗಾಡಿ ಮುಂದಿಂದ ಬ್ರೇಕ್ ಪ್ಯಾಡ್, ಆಮ್ಯಾಗ ಫಿಲ್ಟ್ರ್ ಚೇಂಜ್ ಎಲ್ಲ ಮಾಡ್ಸೇವಿ. ಆಮ್ಯಾಗ ಮುಂದಿಂದ ವೀಲ್ ಬೇರಿಂಗ್ ಹೋಗಿತ್ತು, ಅದನ್ನು ಹಾಕ್ಸೈತಿ. ಎಲ್ಲ ಎಲ್ಲ ಮಾಡ್ಸೇನಿ. ನೋಡೋದು ಏನಾಕೈತಿ. ಈಗ ಅಲ್ಲೇ ಹೊಂಟೇವಿ. ನಾಲ್ಕು ದಿವಸ ಆತ ಅವ್ರು ಅಲ್ಲೇ ಇಟ್ಕೊಂಡಾರ. ಸ್ವಲ್ಪ ಮೆಕ್ಯಾನಿಕ್ ಶಾರ್ಟ್ ಆಗಿದ್ರಂತ ಶೋರೂಮ್ದಾಗ. ನೋಡೋದು ಏನು ಹೇಳ್ಯಾರ ಏನು ನೋಡೋದು. ನಾಲ್ಕು ದಿವಸ ಈಗ ವಾಷಿಂಗ್ದಾಗ ಇಟ್ಟೇವಿ, ಬರ್ರಿ ಅಷ್ಟೊತ್ತಲೆ ರೆಡಿ ಆಗೈತೆ ನೀವು ಬರತ್ಲೆ ಅಂದಿದ್ರೆ. ಈಗ ಅದಕ್ಕೆ ಹೊಂಟೇನಿ. ಇದು ನಮ್ಮ ಹರೀಶ್ ಬೈದ ಸ್ಕೂಟಿ ಡಿಯೋ, ಅವ್ರ ಹಿಂದದಾರ. ಆಮ್ಯಾಗ ಅಲ್ಲಿ ಮುಂದೆ ಇಳ್ದಿಂದ ತೋರಿಸ್ತೇನೆ. ಆಮ್ಯಾಗ ಗಾಡಿ ಫುಲ್ ರೆಡಿ ಆಗೈತಿ ಇವತ್ತು. ನೋಡೋಣ ಏನೇನು ಹೆಂಗೆ ಮಾಡ್ಯಾರ, ಗಾಡಿ ಫುಲ್ ರೆಡಿ ಆಗೈತಿಲ್ಲ ಅಂಥೇಳಿ. ಸೊ ನಂಗೂ ನಾಲ್ಕು ದಿವಸ ಅದು ಗಾಡಿ ನೋಡ್ಲಾರ್ದ ಒಂದು ಟೈಪ್ ಅನ್ಸಾತಿತ್ತು. ಈಗ ಗಾಡಿ ನೋಡ್ಬೇಕು ಹೆಂಗಾಗೈತಿ. ಭಾಳ ದಿವಸ ಆತು, ಜ ಫುಲ್ ಏನಂತಾರಲ್ಲ ಅದು ಮನಸ್ಸು ಫುಲ್ ಖುಷಿ ಒಳಗೈತಿ.
मौसम तो ऐसा लग रहा है दिल गार्डन गार्डन हो रहा है, बहुत मजा आ रहा है यहाँ पे। क्या लबे सीरी सा लग रहा है, दिल गार्डन गार्डन सा।
ಗಾಡಿ ದೂರಿದ್ದ ಆಮ್ಯಾಗ ಗಾಡಿನೂ ಹೊಡೆದಿಲ್ಲ, ಕೆಟ್ಟಿದ್ದಕ್ಕೆ ಒಂದು ಒಂದುವರೆ ವಾರ ಮ್ಯಾಗ ಆಗಿತ್ತು. ಈಗ ಆಮ್ಯಾಗ ಹೊಳ್ಳಿ ಹೊಡ್ಯಾತೇನಿ, ನೋಡೋನು ಏನಾಕೈತಿ. ಫಸ್ಟ್ ಶೋರೂಮ್ ಕಡೆ ಹೋಗೋನು. ಶೋರೂಮ್ ಕಡೆ ಹೋಗಿ ಗಾಡಿ ನೋಡೋನು ಹೆಂಗಾಗೈತಿ ಏನಿಲ್ಲ ಅಂಥೇಳಿ. ಸೋ ಎಕ್ಸೈಟೆಡ್ ಅಂದ್ರೆ ಹೆಂಗೆ ಈಗ ಒಂದು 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 ವಾರ ಊರಿಗೆ ಹೋಗಿ ಬಂದು ಹೊಳ್ಳಿ ನಮ್ಮ ಮಮ್ಮಿಗೆ ಭೇಟಕ್ಕಲ್ಲ ಹಂಗೆ ಆಗೈತಿ. ಈಗ ಹೊಳ್ಳಿ ಗಾಡಿ ಕಡೆ ಹೊಂಟೇವಿ. ಸೊ ತೋರಿಸ್ತೀವಿ ನಿಮ್ಗೆ ಏನೇನು ಆಗೈತಿ ಏನೇನಿಲ್ಲ ಗಾಡಿದ ಅಂತ. ಗಾಡಿ ಅಂದ್ರೆ ಎಲ್ಲ ಒಳಗಿಂದ ಆಗೈತಿ, ಹೊರಗೆ ಏನು ಮಾಡ್ಸಿಲ್ಲ. ಸ್ವಚ್ಛ ಮಸ್ತ್ ಹೊಸಾದ್ ಕಂಡಂಗೆ ಕಾಣ್ತಿರ್ತೈತಿ. ವಾಷಿಂಗ್ ಗೀಶಿಂಗ್ ಮಾಡ್ತಿರ್ತ ಮಾಡಿರ್ತಾರೆ. ಸೊ ಈಗ ನೋಡೋಣ ಏನಾಕೈತಿ. ಸೊ ನಿಮ್ಗೆ ಹೊಳ್ಳಿ ಅಲ್ಲೇ ಮುಂದೆ ಸಿಗ್ತೇನೆ ಆ ಶೋರೂಮ್ ನಿಯರ್ ಬಂದಿಂದ. ಸೊ ಅಲ್ಲಿ ಮಟ್ಟ ವೇಟ್ ಮಾಡಿರಿ, ಬಂದೆ.
A few moments ago.
ಈಗ ಬಂದ್ವಿ, ಇನ್ನೊಂದು ಸ್ವಲ್ಪ ಇಲ್ಲೇ ಮುಂದೆ ಐತಿ ಶೋರೂಮ್ ಐತಿ. ಈಗ ಇಲ್ಲೇ ಬಂದ್ವಿ. ಇದು ಓಲ್ಡ್ ಎಸ್ ಪಿ ಅಂತ ಹೇಳೈತಿ, ಬಂದೇವಿ. ಇಲ್ಲಿಂತ್ರ ಸ್ವಲ್ಪ ಇಲ್ಲೇ ಇನ್ನೊಂದು ಕಿಲೋಮೀಟ್ರ್ ಒಂದೂವರೆ ಕಿಲೋಮೀಟ್ರ್ ಮುಂದೆ ಐತಿ.
ಇದು ರೋಡ್ ಕಚ್ಚಾ ರೋಡ್ ಐತಿ, ಹಂಗೆ ಹೊಂಟ ಕಡ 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 ಒಂಟಿ ಹಂಗದ ರಾಜಸ್ಥಾನದಾಗ ಒಂಟಿ ಮ್ಯಾಗ ಕುಂತಂಗೆ ಆಕೈತಲ್ಲ ಹಂಗೆ ಆಗತೈತಿ. ಸೊ ಈಗ ನಮ್ಮ ರಾಣಿ ಬರೋದೊಂದು ಬಾಕಿ ಉಳ್ದೈತಿ, ಅದನ್ನ ಕಾಯತ್ತೇವಿ. ಭಾಳ ದಿವಸ ಆತ ನೋಡಿಲ್ಲ, ಹೊಡೆದೂ ಇಲ್ಲ. ಸೊ ನೋಡೋನು, ತೋರಿಸ್ತೀನಿ ನಿಮ್ಗೆ ಏನೇನು ಆಗೈತಿ ಏನೇನಿಲ್ಲ ಗಾಡಿ ಒಳಗೆ ಪಾರ್ಟ್ಸ್. ಫಸ್ಟಿಗೆ ಹೋಗೋನು ಇಲ್ಲೇ ಈಗ ಇದು ಕ್ರಾಸ್ ದಾಟಿಂದ ಐತಿ, ನಮಗೆ ಸಿಗ್ನಲ್ ಕೊಟ್ಟಾರ. ಸಿಗ್ನಲ್ ಎಲ್ಲರೂ ಹಾಕಿ ಪ್ಲೇಯರ್ಸ್ ಹೊಂಟಾರ ಇಲ್ಲೇ. ನಾವು ಸ್ವಲ್ಪ ಈಗ ಇಲ್ಲೇ ಫಸ್ಟ್ ಗಾಡಿ ನೋಡ್ಬೇಕು. ಗಾಡಿ ನೋಡಕ್ಕೆ ಭಾಳ ಮ ಇದಾಗೈತಿ, ಹುಚ್ಚೆದ್ದೈತಿ ಅಂತ ಏನಂತಾರದ, ಹುಚ್ಚೆದ್ದು ಕುಣಿತಾಳು ಹಂಗೆ ಹೊಂಟೇವಿ. ಕಾಕಾ ಫುಲ್ ರಶ್ ಹೊಂಟಾನ. ಇವ ಮತ್ತೆ ಬಂದು ನೋಡ್ತೈತ್ರಿ ನಮ್ದು ಧಾರವಾಡ ಚಿಗರಿ ಬಸ್ ಬಸ್ಗಳು. ಎಲ್ಲರೂ ಹಂಗೆ ನೋಡ್ಕೊಂತ ಹೋಕಾರ ಕ್ಯಾಮ್ರಾ ಹಾಕೊಂಡಿದ್ದು ನೋಡಿ ಎಲ್ಲರೂ ಹಂಗೆ ಏನಂತಾರೆ ಅದಕ್ಕೆ ಫುಲ್ ಏನಪ್ಪ ನಮ್ದು ಇವ್ರು ಕ್ಯಾಮ್ರಾದಾಗ ಬರ್ತೇವಿ ಹಂಗೆ ಹಿಂಗೆ ಅಂತೆಲ್ಲ. ಸೊ ನೋಡೋಣ ಏನಾಕೈತಿ. ಸಿಗ್ನಲ್ ಚೋಡೋ ರೇ ಬಾಬಾ, ಗಾಡಿ ಕೋ ದೇಖ್ನಾ ರೇ ಬಾಬಾ. ಸಿಗ್ನಲ್ ಬಿಡ್ ಸಿಗ್ನಲ್ ಬಿಡ್, ರೇಸ್ ಚಾಲು ರೇಸ್ ಚಾಲು ರೇಸ್ ಚಾಲು. ಸೂ ತು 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 ಬಂದ್ವಿ. ಬಂತ ಶೋರೂಮ್ ಇಲ್ಲೇ ಲೆಫ್ಟ್ ಸೈಡ್ ಐತಿ. ಇದ್ಲಿಂತ್ರ ಹಿಂಗೆ ಫುಲ್ ಫೂ ಅಂತ ಗಾಡಿ ನೋಡಕ್ಕೆ ಫುಲ್ ಎಕ್ಸೈಟೆಡ್. ಫುಲ್ ಅಂದ್ರೆ ಸ್ಮೂತ್ ಹೋಗಿರ್ತದೆ ಗಾಡಿ ಅಂತೇಳಿ ಫುಲ್ ಎಲ್ಲ ಚೈನ್ ಸೆಟ್ಟಿಂಗ್ ಗೀನ್ ಸೆಟ್ಟಿಂಗ್ ಆಮ್ಯಾಗ ಡಿಸ್ಕ್ ಬ್ರೇಕ್ ಬ್ರೇಕ್ ಎಲ್ಲ ಸೆಟ್ ಮಾಡ್ಸೇನಿ. ಸೊ ಬಂತು ನಮ್ಮ ಟಿ ವಿ ಎಸ್ ಶೋರೂಮ್. ಇದೆ ಟಿ ವಿ ಎಸ್ ಕುದ್ರಿ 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 ಹೊಡ್ದಂಗೆ ಓಡ್ತದೆ ಅಂತಾರಲ್ಲ, ಇದು ಟಿ ವಿ ಎಸ್ ಶೋರೂಮ್. ಈಗ ಇಲ್ಲೇ ಲೆಫ್ಟ್ ಸೈಡ್ ಸರ್ವಿಸ್ ಸೆಂಟ್ರ್ ಐತಿ. ಸೊ ಓಕೆ, ಈಗ ಇಲ್ಲೇ ಗಾಡಿ ನೋಡೋಣ ಹೆಂಗಾಗೈತಿ ಏನೇನಿಲ್ಲ ಅಂತ. ಸೊ ನಿಮ್ಗೆ ಒಳಗೆ ಹೋಗಿ ಗಾಡಿ ತೆಗೆದು ಎಲ್ಲ ನೋಡಿಂದ ಹೊಳ್ಳಿ ಬರ್ತೇನೆ. ಸೊ ಅಲ್ಲಿ ಮಟ್ಟ ತಡ್ರಿ, ಬಂದೆ ಒಂದೇ ನಿಮಿಷ.
A few moments ago.
ಗಾಡಿ ಬಂತೀಗ, ಇದ ಗಾಡಿ ಫುಲ್ ರೆಡಿ ಆಗೈತಿ. ನಿಮ್ಗೆ ಬಿಲ್ಲಿಂದ ಗಜ್ಕಾ ತೋರಿಸ್ತೇನೆ ಎಷ್ಟಾಗೈತಂತ. ಸೊ ಬಿಲ್ ಆಗೈತಿ ಮೂರು ಸಾವಿರದ ಒಂಬೈನೂರು. ಫುಲ್ ಏನೇನು ಆಗೈತೆ ಎಲ್ಲ ಐತಿ ಇಲ್ಲೇ. ಸೊ ಈಗ ಹೊಳ್ಳಿ ತಡಿ, ಈಗ ಇಷ್ಟು ಆಗೈತಿ. ನೋಡೋನು ಗಾಡಿ ಹೆಂಗೈತಿ, ಚಲೋ ಹೊಡ್ದೈತಿಲ್ಲ ಅಂತೇಳಿ. ಸೊ ಗಾಡಿ ಅಂತೂ ರೆಡಿ ಆತ ಕೊಟ್ಟಾರ. ಮೂರು ಸಾವಿರ ರೂಪಾಯಿ ಗಜ್ಕಾ ಬಿದ್ದೈತಿ.
ಈಗ ಹೊಳ್ಳಿ ನೋಡೋಣ ಗಾಡಿ ಹೆಂಗೆ ಆಗೈತಿ, ಸ್ಮೂತ್ ಆಗೈತಿ ಇಲ್ಲೋ ಅಂತೇಳಿ. ಬಾಲ್ ಬೇರಿಂಗ್ ಹಾಕ್ಯಾರ, ಫಿಲ್ಟ್ರ್ ಗಿಲ್ಟ್ರ್ ಏನೇನೋ ಹಾಕ್ಯಾರ. ಸೊ ಪೆಟ್ರೋಲ್ ಅವ್ರ ಹಾಕ್ಯಾರ ತಂದು, ಎಲ್ಲ ಆಗೈತಿ. ಸೊ ನೋಡೋಣ ಗಾಡಿ ಸ್ಮೂತ್ನೆಸ್ ಎಷ್ಟು ಚಲೋ ಐತಿ ಇಲ್ಲ ಅಂಥೇಳಿ. ಎಲ್ಲ ಹೋಗೋಣೀಗ? ಓಕೆ. ಸೊ ಇವರ ನಮ್ಮ ಹರೀಶ್ ಭಾಯಿ ಕರ್ಕೊಂಡು ಬಂದವ್ರ, ಅವ್ರದ ಸ್ಕೂಟಿ ಈಗ ಒಳಗಡೆ ಹೊಡ್ಯತಿದ್ದೆ. ಸೊ ಈಗ ಹೋಗ್ತೇವ್ರ ಅವ್ರ ಮನೆಗೆ. ಬಾಯ್. ಕಾಲೇಜಿಗೆ ಡೈರೆಕ್ಟಿಗೆ ತಳ್ಳೆ ತಳ್ಳೆ ಹೇಳಿವಿ. ಮೀಟ್ರ್ ಆಫ್ ಆಗತ್ತಿತ್ತು ಅದ್ರ ಬಗ್ಗೆ. ಅವ್ರಂದ್ರ ಹಂಗೇನಾರ ಭಾಳ ಆಗತ್ತಂದ್ರ ಬಂದು ಹೋಗ್ರಿ ಅಂತಂದ್ರೆ. ಏನೇನೈತಿ ಎಲ್ಲ ಹೇಳ್ತೇನೆ. ಒಂದು ಸ್ವಲ್ಪ ಅಷ್ಟು ಸರಿ ಮಾಡಿಲ್ಲ ಅವರು. ಉಳ್ಕಿದ ಗಾಡಿ ಸ್ಮೂತ್ ಹೊಂಟೈತಿ, ಟ್ರಕ್ಕಿಂದ ಸ್ವಲ್ಪ ಇದಾಗೈತಿ.
ಬ್ರೇಕಿಂಗ್ ಒಂದು ಮಟ್ಟಿಗೆ ನಾರ್ಮಲ್ ಐತಿ. ಬ್ರೇಕಿಂಗ್ ನೋಡ್ಬೇಕು ಏನೇನು ಆಕೈತಿ. ಇದು ಮುಂದಿಂದ ಭಾಳ ಲೂಸ್ ಐತಿ ಅದು. ಡಿಸ್ಪ್ಲೇಕ ಏನು ಅಂದಿಲ್ಲ ಅವರು, ಇಂಜಿನರ ತಂದು ಹೊಳಿ ಬಾ ಅಂದಾರ. ಮತ್ತು ಎಲ್ಲ ಹಾಕ್ಯಾರ, ಏನೇನು ಹಾಕೋದಿತ್ತೆಲ್ಲ. ಈಗ ಪೆಟ್ರೋಲ್ ಅವರ ತಂದು ಹಾಕ್ಯಾರ. ಎಲ್ಲ ಖರ್ಚು ಎಷ್ಟಾಗೈತಿ ಗೊತ್ತು, ಮೂರು ಸಾವಿರದ ಒಂಬೈನೂರು ರೂಪಾಯಿ ತೊಗೊಂಡಾರ. ಸೊ ಗಾಡಿ ಅಂತೂ ಫುಲ್ ಚಲೋ ಆಗೈತಿ. ಈಗ ಯಾಕೋ ಸ್ವಲ್ಪ ಟ್ರೆಕ್ಕಿಂದ ಸರಿ ಅನ್ಸಾತಿಲ್ಲ. ಭಾಳ ದಿವಸ ಅದು ಗಾಡಿ ಹೊಡಿಲಾರ್ದೆ ಈಗ ಹೊಡ್ಯಾತೇನಿ, ಒಂದು ಏನೋ ಮಜಾ ಬರತೈತಿ ಹೊಡ್ಯಾಕ. ಸೊ ಸ್ವಲ್ಪ ಜಗ್ಗಿ ಹಾಕಿ ಟ್ರೈ ಮಾಡೋಣ ಸ್ವಲ್ಪ, ಏನಾರ ಅದ್ರಾಗ ಚಲೋ ರೋಡ್ ಸಿಕ್ತಂದ್ರೆ. ಭಾಳ ಐತಿ, ಎಲ್ಲ ಚಲೋ ಆಗೈತಿ. ಸ್ವಲ್ಪ ಎಲ್ಲ ವಾಷಿಂಗ್ ಚಲೋ ಐತಿ, ಏನೇನು ಹಾಕ್ಯಾರೆಲ್ಲ ಎಲ್ಲಾರು. ಒಂದು ಪ್ಯಾಕೆಟ್ ಹೊಸದೈತಿ, ಅವ್ರು ಕೆಟ್ಟೈತೆ ಅಂದಿದ್ರೆ. ಸೊ ನಾ ಹೇಳಿದ್ದೆ ಅವ್ರಿಗೆ ಹೊಸದು ಹಾಕ್ಸೇನಿ, ಬಟ್ ಇದ್ರದ್ದು ಒಂದು ಹೊಸದು ತೊಗೊಂಡು ಹಂಗೆ ಇಟ್ಕೊಂಡಿದ್ದೆ. ಅವಾಗ ಇವರು ಹೊರಗಡೆ ತಂದಿದ್ದು ಶೋರೂಮ್ದಾಗ ಹಾಕಂಗಿಲ್ಲ, ಅಲ್ಲಿ ತೊಗೊಂಡು ಹಾಕ್ಬೇಕು ಅಂತಂದಿದ್ರು. ಸೊ ಅದಕ್ಕೆ ಏನು ಹಾಕಿದ್ದಿಲ್ಲ. ಸೊ ಆಕ್ಸಿಡೆಂಟ್ ಆಗೈತೆ ಅನ್ಸುತ್ತೆ, ಇಲ್ಲಿ ಫುಲ್ ಗ್ಲಾಸ್ ಪುಡಿ ಪುಡಿ ಬಿದ್ದೈತಿ. ಸೊ ಜಗ್ಗ ಟ್ರೈ ಮಾಡೋಣ ಈಗ ಸ್ವಲ್ಪ ಮುಂದೆ ಚಲೋ ರೋಡ್ ಸಿಕ್ತಂದ್ರೆ. ಹೊಂಟೈತೆ, ಹಂಗೇನಿಲ್ಲ. ಟ್ರೆಕ್ಕಿಂಗ ನಂಗೆ ಯಾಕೋ ಸ್ವಲ್ಪ ಇದು ಅನ್ಸತೈತಿ, ಅಷ್ಟು ಚಲೋ ಕಾಣಿಸ್ತಿಲ್ಲ. ಸ್ವಲ್ಪ ಎರಡು ಸಿಗ್ಬೇಕಂದ್ರೆ ಆಗುತ್ತೆ, ಬಟ್ ಮುಂದಿಂದ ಭಾಳ ಲೂಸ್ ಆಗೈತಿ. ಸೊ ಈಗಂತೂ ಗಾಡಿ ತಂದು ಮನೆಗೆ ಹೋಗಿ ಮನೆಗೆ ಹೊಂಟೇನಿ.